Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ Arasi Mane YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನು ಅವ್ರ ಅಮ್ಮ ಬಂದಿದ್ರಲ್ಲ, ಅಂದರೆ ನನಗೆ ಚಿಕ್ಕತ್ತೆ, ಅವ್ರು ಬಂದಾಗ ಅವರು ಊರಿಂದ ಬೆಣ್ಣೆ ತಗೊಬಂದಿದ್ರು. ಹಾಗಾಗಿ ಬೆಣ್ಣೆನ ಕರಗ್ಸೋಣ ಅಂತೇಳಿ ಇವತ್ತು ಪೌಡರ್ನ ಮಾಡ್ಕೊತಾ ಇದ್ದೀವಿ. ನಾನು ಒಂದ್ಸಲ ಬೆಣ್ಣೆ ಕರಗ್ಸೋ ವಿಡಿಯೋನ ಹಾಕಿದ್ದೆ, ಬಟ್ ನನಗೆ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಎಲ್ಲ ತುಪ್ಪ ಎಲ್ಲ ಸೀಸ್ಬಿಟ್ಟಿದೆ. ಸೆಕೆಂಡ್ ಟೈಮ್ ಓಕೆ ಚೆನ್ನಾಗಿತ್ತು. ಆದರೆ ನಾನು ಕೆನೆಯಲ್ಲಿ ಮಾಡಿರೋಂಥ ಬೆಣ್ಣೆಲಿ ತುಪ್ಪನ ಕಾಯಿಸಿದ್ದೆ. ಇದು ಮಾಮೂಲಿ ಬೆಣ್ಣೆ. ಅದಾಗಿ ಅವ್ರ ಅತ್ತೆಗೆ ಫೋನ್ ಮಾಡಿ ಕೇಳಿಕೊಂಡು ಇವಳು ಎಲ್ಲ ಪೌಡರ್ನ ಮಾಡಿಕೊಂಡು ತುಪ್ಪನ ಕಾಯಿಸ್ತಾ ಇದ್ಲು. ಅವಳು ಕಾಯಿಸ್ತಿದ್ಲಂತೆ, ಬಟ್ ಊರಿಂದ ಅವ್ರು ಹೆಂಗೆ ಕಾಯಿಸ್ತಾರೆ ನೋಡೋಣ ಅಂತೇಳಿ ಮಾಡ್ತಾಯಿದ್ಲು. ಇಲ್ಲಿ ಅರ್ಶಿನದ ಕೊಂಬು, ಅರ್ಶಿನ ಅರ್ಶಿನ ಬದಲು ಅರ್ಶಿನದ ಕೊಂಬನ್ನ ಯೂಸ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯನ ರೋಸ್ಟ್ ಮಾಡಿಕೊಂಡು ಉಪ್ಪು ಮತ್ತು ಒಂದು ಏಲಕ್ಕಿ ಕಾಯಿ, ಸ್ವಲ್ಪ ಸ್ವಲ್ಪ ಎಲೆನ ಹಾಕಿ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಅದಕ್ಕೆ ನಾವು ಒಂದು ದೊಡ್ಡ ಪಾತ್ರೆಗೆ ಬೆಣ್ಣೆನ ಹಾಕಿ ಕರ್ಗೋದಿಕ್ಕೆ ಅಂತೇಳಿ ಇಟ್ಟಿದ್ದೀವಿ. ಇದು ಬೆಣ್ಣೆ ಕರಗಬೇಕಾದ್ರೆ ನನಗೆ ಅಷ್ಟು ಸ್ಮೆಲ್ಲು ಇಷ್ಟ ಆಗೋದಿಲ್ಲ. ಅದು ತುಪ್ಪ ಆದಮೇಲೆ ಇಷ್ಟ ಆಗುತ್ತೆ. ಬೆಣ್ಣೆ ಕರಗಬೇಕಾದ್ರಂತೂ ಅದರಲ್ಲೂ ನಾವು ಕೆನೆಯಲ್ಲಿ ಮಾಡಿರುವಂಥ ಬೆಣ್ಣೆ ಸ್ವಲ್ಪ ಜಾಸ್ತಿನೇ ಸ್ಮೆಲ್ ಬರ್ತಾ ಇರುತ್ತೆ ಕಾಯಿಸ್ಬೇಕಾದ್ರೆ ಅಂತಲೇ ಹೇಳ್ಬೋದು. ಇದು ಏನು ಅಷ್ಟು ಸ್ಮೆಲ್ ಬರಲಿಲ್ಲ, ಒಂದು ಒಂದು ಸ್ವಲ್ಪ ರೇಂಜಿಗೆ ಸ್ಮೆಲ್ ಬಂತು. ಕೆಲವು ಕಡೆ ಕೆಲವು ರೀತಿ ತುಪ್ಪನ ಕಾಯಿಸ್ತಾರೆ. ನನಗೆ ನನ್ನ ಅಪ್ಪನ ಮನೆ ಕಡೆಯಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕೋದಿಲ್ಲ. ನನ್ನ ಗಂಡನ ಮನೆ ಕಡೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿನ ಹಾಕ್ತಾರೆ. ಹಾಗಾಗಿ ಅವ್ರ ಅತ್ತೆನೂ ಕೂಡ ಒಂದು ಎರಡು ಮೂರು ಎಸ್ಲಷ್ಟು ಬೆಳ್ಳುಳ್ಳಿ, ಒಂದು ಚಿಕ್ಕದು ಈರುಳ್ಳಿನ ಹಾಕು ಅಂತ ಹೇಳಿದರು. ಹಾಗಾಗಿ ಅವಳು ಕೂಡ ಅವ್ರು ಹೇಗೆ ಹೇಳಿದ್ರು ಹಾಗೇನೆ ಮಾಡಿದ್ಲು. ತುಪ್ಪ ಚೆನ್ನಾಗಿ ಬಂತು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ತುಪ್ಪ ಯಾವ ರೀತಿ ಬಂದಿದೆ ಅಂತ. ತುಂಬ ಫ್ಲೇವರಾಗೂ ಇತ್ತು, ಚೆನ್ನಾಗೂ ಇತ್ತು. ಬಟ್ ನನಗಿಲ್ಲಿ ಏನಂದರೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ನಮ್ಮ ಕಡೆ ಹಾಕಲ್ಲಲ್ಲ, ಹಾಗಾಗಿ ಇಲ್ಲಿ ಒಂಥರ ವಸ್ತು ಅಂತಲೇ ಅನ್ನಿಸ್ತು. ಅಷ್ಟರಲ್ಲಿ ಶ್ರಾವಣ್ಯ ಕೂಡ ಸಮ್ಮರ್ ಕ್ಯಾಂಪಿಂದ ಮುಗಿಸ್ಕೊಂಡು ಬಂದ್ಲು.
ಹೆಂಗಿತ್ತು ಚಿನ್ನಿ ಇವತ್ತು?
ಆರ್ಟ್ ಅಂಡ್ ಕ್ರಾಫ್ಟ್ ಮಾಡಲೇ ಇಲ್ಲ.
ಏನು ಹೇಳ್ಕೊಟ್ರು?
ಒಬ್ಬ ಅಂದ್ರೆ ಹ್ಯಾಂಗ್ ಮಾಡೋದು, ಗೋಡೆಗೆ ಮಾಡೋದು. ಅದ್ರಲ್ಲಿ ಅದ್ರಲ್ಲಿ ಏಟ್ ಅಂತ ಬರ್ದಿತ್ತು, ನೀ ಎರಡೆ ಅಂತ ಹೇಳಿದ್ಯಾ?
ಏನು ಏಯ್ಟ್ ಬ್ಯಾಂಗಲ್ಸಾ? ಟೂ ಬ್ಯಾಂಗಲ್ಸ್ ಅಲ್ವಾ?
ಎರಡೇ ಏಟು.
ಹ್ಮ್
ಅದಕ್ಕೆ ಅಷ್ಟಪ್ಪ ಐತೆ, ಅದನ್ನ ಸುತ್ತಕ್ಕೆ ಕ ಸುತ್ತಿ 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 ಐದು ದಾರ ಬೇಕು ಇತ್ತು.
ಹ್ಮ್ ಹ್ಮ್
ಏನೇ ಸ್ಮೆಲ್ ಅದು?
ಏನ್ ಮಾಡ್ತಾಯ್ತು ನೋಡು ನಿಮ್ಮ ಆಂಟಿ.
ತುಪ್ಪನ ಅದಕ್ಕೆ ಈ ಸ್ಮೆಲ್ ಇರೋದು.
ತುಪ್ಪದ ಸ್ಮೆಲ್ ಇಷ್ಟ ಆಗಲ್ವಾ ನಿಂಗೆ ಕಾಯಿಸ್ಬೇಕಾದ್ರೆ? ಹಾ, ಏಕೆ?
ಹ್ಮ್
ಯಾರಿಗೂ ಇಷ್ಟ ಆಗಲ್ಲ. ತಿನ್ಬೇಕಾದ್ರೂ ಇಷ್ಟ ಆಗಲ್ವಾ ಚಿನ್ನ?
ತುಪ್ಪ ಎಲ್ಲ ರೆಡಿಯಾಗಿದೆ. ಇವಾಗ ಇದು ಸೋಸಿದ ಮೇಲೆ ಅದು ಆರಿದ ಮೇಲೆ ಯಾವ ರೀತಿ ಆಗುತ್ತೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮೊದಲೇ ಹೇಳ್ದಂಗೆ ತೋರಿಸ್ತೀನಿ. ಹಾಗೆ ಹೊರಗಡೆ ಬಂದಿದ್ವಿ, ಮನೆ ಆ ನಂದಿನಿಯವ್ರ ಮನೆ ಹತ್ರ ಹೋಗಬೇಕು ಅಂತೇಳಿ. ಹಾಗೆ ಅವಳದು ಕೂಡ ಬರ್ಡೇ ಇತ್ತು ಅಂತೇಳಿ ಅವಳು ಪಾಪ ಆಸ್ಪತ್ರೆ ಮನೆಯ ಓಡಾಟದಲ್ಲೇ ಸ್ವಲ್ಪ ಜಾಸ್ತಿ ಮುಳುಗೋಗ್ಬಿಟ್ಟಿದ್ಲು ಒಂದು ಇಪ್ಪತ್ತು ದಿನದಿಂದ. ಹಾಗಾಗಿ ಒಂದು ಬರ್ಡೇಗೆ ಒಂದು ಡ್ರೆಸ್ ತಗೋ ಅಂತೇಳಿ ನಾನು ನಮ್ಮನೆ ಹತ್ರನೇ ಹೊಸ್ದಾಗಿ ಓಪನ್ ಆಗಿದೆ, ನಾನೇ ನೋಡಿರಲಿಲ್ಲ ಜುಡಿಯೋ ಬ್ರ್ಯಾಂಡು, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಪರವಾಗಿಲ್ಲ, ಕಲೆಕ್ಷನ್ ಎಲ್ಲ ಚೆನ್ನಾಗಿದೆ. ಬಟ್ ನಾನು ನಾನೀಗ ಪರ್ಚೇಸಿಂಗ್ ಮಾಡೋದಿರಲಿಲ್ಲ, ಹಾಗಾಗಿ ಅವಳಿಗೆ ಒಂದೇ ಒಂದು ಟಾಪ್ ತಗೊಂಡ್ವಿ. ಒಂದು ಮೂರು ನಾಲ್ಕು ಟ್ರಯಲ್ ಮಾಡಿದ್ಲು, ಯಾವ್ದು ಅವಳಿಗೆ ಇಷ್ಟ ಆಗುತ್ತೋ ಅದನ್ನು ತಗೊಳ್ಳಿ ಅಂತೇಳಿ ಡಿಸೈಡ್ ಮಾಡಿಕೊಂಡು ಅವಳು ತಗೊಂಡ್ಲು. ಆಮೇಲೆ ಅಲ್ಲಿಂದ ಸುಮಾರು ಕಲೆಕ್ಷನ್ ಚೆನ್ನಾಗಿದೆ, ಮಕ್ಳಿಗೂ ಅಷ್ಟೇ. ನಾನು ಶ್ರಾವಣಿಗೆ ಈಗ ತಾನೇ ತರಿಸಿದೆ ನೈಟ್ ಡ್ರೆಸ್ ಎಲ್ಲ, ಇಲ್ಲ ಅಂದಿದ್ರೆ ಇಲ್ಲೇ ತೊಗೋಬೋದಿತ್ತು. ಅದರಲ್ಲೂ ಈ ಪುಟ್ ಪುಟ್ಟ ಕ್ಯೂಟ್ ಕ್ಯೂಟಾಗಿರುವಂತಹ ಕ್ಲಿಪ್ಸ್ಗಳಾಗಿರ್ಬೋದು, ಹೇರ್ ಬ್ಯಾಂಡ್ ಆಗಿರ್ಬೋದು, ಎಲ್ಲ ಅಷ್ಟೇ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯಿಂದ ಸ್ವಲ್ಪ ದೂರ, ನಾವು ಇಲ್ಲಿ ಸ್ಟರ್ಲಿಂಗ್ ಥಿಯೇಟ್ರ್ ಅಂತ ಹೇಳ್ತೀವಿ ವಿದ್ಯಾರಣ್ಯಪುರಮಲ್ಲಿ, ಅಲ್ಲಿ ಓಪನ್ ಆಗಿದೆ. ನನ್ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಹೋದಾಗ ಪೂರ್ತಿ ವೀಡಿಯೋನ ಮಾಡ್ತೀನಿ. ಈ ಕ್ಲಿಪ್ಸ್ಗಳು ಶ್ರಾವಣಿಗಂತೂ ಕರ್ಕೊಬಂದರೆ ಇದಂತೂ ತುಂಬಾ ಇಷ್ಟ ಆಗುತ್ತೆ ಅವಳಿಗೆ. ಕ್ಲಿಪ್ಸು ಮತ್ತು ಸಣ್ಣ ಪುಟ್ಟ ರಿಬ್ಬನ್ಸು ಅದೆಲ್ಲ ಜಾಸ್ತಿ ಇಷ್ಟ ಅವಳಿಗೆ. ಅವಳನ್ನು ಒಂದ್ಸಲ ಕರ್ಕೊಬರ್ತೀನಿ. ಈಗ ನೆಕ್ಸ್ಟ್ ಡೇಗೆ ವಿಡಿಯೋ ಮಾಡ್ತಾಯಿದ್ದೀವಿ. ಊರಿಂದ ಅವರು ತಲೆಕಾಲು ಸಾಂಬಾರು ಮಟನ್ ತಗೊಬಂದಿದ್ರಲ್ಲ, ಅದರಲ್ಲಿ ನಾವು ಕಾಲು ಅಂತದನ್ನ ಸ್ವಲ್ಪ ಎತ್ತಿಟ್ಟಿದ್ವಿ. ಯಾಕಂದರೆ ಜಾಸ್ತಿನೇ ಮಟನ್ ತಲೆಕಾಲನ್ನ ತಗೊಬಂದಿದ್ರು, ಹಾಗಾಗಿ ಸ್ವಲ್ಪ ಎತ್ತಿಟ್ಟು ಇವತ್ತು ನಾವು ಅದನ್ನು ಕಾಲು ಸೂಪ್ ಥರ ಮಾಡೋಣ ಅಂತೇಳಿ ಮಾಡ್ತಿದ್ದಾಳೆ. ಪೂರ್ತಿ ಕಾಲು ಭಾಗ ಏನಿದೆ ಅದನ್ನು ಎತ್ತಿಟ್ಟಿದ್ವಿ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿನ ಫ್ರೈ ಮಾಡೋಕ್ಕೆ ಅಂತೇಳಿ ಹಾಕ್ಕೊಂಡಿದ್ದಾಳೆ. ನೋಡಿ, ಈ ಥರ ಮೂಳೆ ಮೂಳೆ ಥರ ಇದೆಯಲ್ಲ, ಅದನ್ನು ಮಾತ್ರ ಎತ್ತಿಟ್ಕೊಂಡಿದ್ವಿ. ಅಂದರೆ ಅಂಗಡಿಗಳಲ್ಲಿ ಸಿಗೋದು ಒಂದು ಕಾಲು ಪೂರ್ತಿ ಹಾಕಿರ್ತಾರೆ, ಇದು ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ರು. ಯಾಕಂದರೆ ತಲೆ ಜೊತೆನೇ ಸೇರಿಸಿ ಹಾಕಿದ್ರಲ್ವ, ಹಾಗಾಗಿ ಕಟ್ ಮಾಡಿ ಹಾಕಿದ್ರು. ಇದರಲ್ಲೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಇವಾಗ ನಂದಿನಿ ಇರೋದ್ರಿಂದ ಅವಳ ಟೇಸ್ಟ್ ಹೇಗಿರುತ್ತೆ ಅಂತೇಳಿ ಅವಳ ಕೈಲೇ ಮಾಡಿಸ್ತಾ ಇದ್ದೀನಿ. ನಾನು ಇನ್ನೊಂದ್ಸಲ ಯಾವಾಗಾದರೂ ಟ್ರೈ ಮಾಡಿದಾಗ ರೆಸಿಪಿ ನಾನು ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಇವಾಗ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದಾಳೆ. ಅಷ್ಟರಲ್ಲಿ ಮಸಾಲೆಗಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ, ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲನೂ. ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಅದನ್ನು ಕೂಡ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದಾಳೆ. ಕಾಳುಮೆಣಸು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಪುದೀನ ಸ್ವಲ್ಪ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ. ನೀವು ಹಸಿರು ಮೆಣಸಿನ್ಕಾಯಿ ಬೇಡ ಅಂದರೆ ನೀವು ಫುಲ್ ಪೂರ್ತಿ ಕಾಳು ಮೆಣಸು ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಇಷ್ಟನ್ನು ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ಎರಡು ಈರುಳ್ಳಿನೂ ಕೂಡ ಹಾಕ್ಕೊತಿದ್ದಾಳೆ.
ಇದನ್ನೆಲ್ಲ ಸ್ವಲ್ಪ ನೀರಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಇದಕ್ಕೆ ತೆಂಗಿನಕಾಯಿ ತುರಿ ಆ ಥರದ್ದೆಲ್ಲ ಹಾಕೋಂಗಿಲ್ಲ. ಇನ್ನು ನಾವು ಬೇಕು ಅಂದರೆ ಸೂಪ್ ಮಾಡಿ ಅದನ್ನೆಲ್ಲ ತೊಗೊಂಡ್ಮೇಲೆ ಬೇಕಾದ್ರೆ ಸ್ವಲ್ಪ ಮಸಾಲೆ ಥರ ಹಾಕ್ಕೊಂಡು ಅದು ಸಾಂಬಾರು ಥರನೂ ಕೂಡ ಮಾಡ್ಕೋಬೋದು. ಬಟ್ ಇದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಮಟನ್ ಸಾಂಬಾರಿಗೆ ಅಷ್ಟೇನು ಚೆನ್ನಾಗಿರೋದಿಲ್ಲ. ಲಾಸ್ಟಿಗೆ ಇದೆಲ್ಲ ಸೂಪ್ ತಗೊಂಡು ಅದಕ್ಕೂ ಕೂಡ ಮಸಾಲೆ ಹಾಕಿ ಸಾಂಬಾರು ಮಾಡ್ಕೊಂಡಿದ್ವಿ ನಾವು. ಅಷ್ಟು ತಲೆಕಾಲು ಮಾಂಸದಷ್ಟೇನು ಟೇಸ್ಟ್ ಬರೋದಿಲ್ಲ, ಬರೀ ಕಾಲ್ದು. ಇವಾಗ ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಬೇಕು. ಇದು ಇಲ್ಲ ಅಂದ್ರೂ ಒಂದು ಹತ್ತು ವಿಸಲ್ನ ಕೂಗಿಸ್ಬೇಕು, ಇಲ್ಲ ಅಂದರೆ ಆಗೋದಿಲ್ಲ. ನೀವು ಬೇಕಾದರೆ ಮೂರು ಮೂರು ಒಂದೊಂದು ಸಲ ಒಂದು ಸ್ವಲ್ಪ ಒಂದು ಸಲ ಮೂರು ಕೂಗಿಸ್ಕೊಳ್ಳಿ, ಆಫ್ ಮಾಡಿ. ಅದು ವೆಯ್ಟೆಲ್ಲ ಇಳಿದ್ಮೇಲೆ ಇನ್ನು ಮೂರು ಕೂಗಿಸ್ಕೊಳ್ಳಿ, ಆಫ್ ಮಾಡಿ. ಆ ಥರ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ರಸ ಅನ್ನೋದು ಬಿಡುತ್ತೆ. ನೀವು ಒಂದು ಎರಡು ಕೂಗೆಲ್ಲ ಇದು ಜಗ್ಗದೇ ಇಲ್ಲ ಕಾಲು ಅಂತಲೇ ಹೇಳ್ಬೋದು. ಹಾಗಾಗಿ ನಾವಿಲ್ಲಿ ಒಂದು ಐದು ಕೂಗನ್ನ ಕೂಗಿಸಿದ್ವಿ. ಆಮೇಲೆ ಸ್ವಲ್ಪ ಕುಡಿಯೋದಕ್ಕೆ ಅಂತೇಳಿ ಕೊಟ್ವಲ್ಲ, ಆಗ ನಿನ್ನ ಸ್ವಲ್ಪ ಕೂಗಿಸ್ಬೇಕು ಅಂತೇಳಿ ನಿನ್ನ ಒಂದು ಐದು ಕೂಗು ಕೂಗಿಸಿದ್ಮೇಲೆ ಈ ಥರ ಆಗಿತ್ತು. ತುಂಬಾ ಚೆನ್ನಾಗಾಗಿತ್ತು. ನಮ್ಮ ಕಡೆ ಎಲ್ಲ ಹಿಂಗೆ ಮೂಳೆ ಸ್ವಲ್ಪ ಫ್ರ್ಯಾಕ್ಚರ್ ಆದರೆ ಸ್ವಲ್ಪ ತಲೆ ಕಾಲು ಸೂಪ್ ಆಗಿರ್ಬೋದು, ನಾಟಿ ಕೋಳಿ ಮೊಟ್ಟೆ, ತುಪ್ಪ ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಕೊಡ್ತಾರೆ. ಅಂದರೆ ನಾವು ನಾನ್ ವೆಜ್ ತಿನ್ನೋದ್ರಿಂದ ನಾ ಈ ಥರದ್ದೇನೆ ಜಾಸ್ತಿ ಪ್ರಿಪೇರ್ ಮಾಡೋದು ಎಲ್ಲರ ಮನೇಲೂ. ಸುಮಾರು ನಾನು ನೋಡಿದ್ದೀನಿ, ಯಾರಿಗಾದ್ರೂ ಈ ಥರ ಕೈ ಏಟಾದರೆ ಕಾಲು ಏಟಾದರೆ ನಾಟಿ ಕೋಳಿ ಮೊಟ್ಟೆ ಕಾಲು ಸೂಪ್ನೇ ಜಾಸ್ತಿ ತಿನ್ನಿ ಅಂತ ಹೇಳ್ತಾರೆ. ಹಾಗಾಗಿ ಈಗ ಶ್ರಾವಣ್ಯ ಕೂಡ ಎದ್ದು ಬಂದಿದ್ದಾಳೆ, ಅವಳಿಗೂ ಸ್ವಲ್ಪ ಒಂದು ಲೋಟ ಕೊಡೋಣ ಅಂತೇಳಿ ಅವಳಿಗೂ ಕೇಳಿದ್ವಿ. ಬಟ್ ಅವಳಿಗೆ ಇಷ್ಟ ಆಗಲಿಲ್ಲ ಅದು. ಅವಳು ಮೀನಾಗಿರ್ಬೋದು ಈ ಥರದ್ದೆಲ್ಲ ಜಾಸ್ತಿ ತಿನ್ನೋದಿಲ್ಲ. ಅವಳಿಗೇನಿದ್ರು ಬರೀ ಕಬಾಬು ಮತ್ತು ಫ್ರೈ ಅಷ್ಟನ್ನೇ ಅವಳು ಇಷ್ಟಪಡುವಂಥದ್ದು. ತಿಂಡಿಗೆ ಅಂತೇಳಿ ಸೂಪೆಲ್ಲ ತೆಗೆದಾದ್ಮೇಲೆ ಅದರಲ್ಲೇ ಸಾಂಬಾರು ಕೂಡ ಮಾಡಿಕೊಂಡು ಸ್ವಲ್ಪ ಚಪಾತಿನ ಮಾಡ್ಕೊಂಡಿದ್ವಿ. ಇವತ್ತಿನ ಬೆಳಗಿನ ತಿಂಡಿ ಈ ರೀತಿ ಇತ್ತು. ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.